Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು 1ನೇ ಪೇತ್ರು 4ನೇ ಅಧ್ಯಾಯ 13ನೆಯ ವಚನದಲ್ಲಿ, ಆದರೆ ನೀವು ಎಷ್ಟರ ಮಟ್ಟಿಗೂ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಿಗೆ ಸಂತೋಷವುಳ್ಳವರಾಗಿರ್ರಿ. ಆತನ ಮಹಿಮೆಯ ಪ್ರತ್ಯಕ್ಷತೆಯಲ್ಲಿಯೂ ನೀವು ಸಂತೋಷಪಟ್ಟು ಉಲ್ಲಾಸಗೊಳ್ಳುವಿರಿ. ಆಮೇನ್. ಹೌದು ಪ್ರಿಯ ಸಹೋದರರೇ, ನಾವು ಯೇಸು ಕ್ರಿಸ್ತನೊಂದಿಗೆ ಪಾಲುಗಾರರಾಗಿದ್ದೇವೆ. ಏಕೆಂದರೆ ದೇಹವೆಂಬ ರೊಟ್ಟಿ, ರಕ್ತವೆಂಬ ದ್ರಾಕ್ಷ ರಸವನ್ನು ಕುಡಿಯುವುದರಿಂದಲೇ ನಾವು ಆತನೊಂದಿಗೆ ಪಾಲುಗಾರರಾಗಿದ್ದೇವೆ. ಪೇತ್ರನು ಹೇಳುವುದು ಏನೆಂದರೆ, ಆತನ ಮಹಿಮೆಯ ಪ್ರತ್ಯಕ್ಷತೆಯಲ್ಲಿಯೂ ನೀವು ಸಂತೋಷಪಟ್ಟು ಉಲ್ಲಾಸಗೊಳ್ಳುವಿರಿ. ಆಮೇನ್. ಪ್ರಿಯ ಸಹೋದರರೇ, ನೀವು ಆತನೊಂದಿಗೆ ಇರುವುದರಿಂದ, ಆತನ ವಾಕ್ಯಗಳನ್ನು ಕೈಗೊಂಡು ನಡೆಯುವುದರಿಂದ ನಿಮ್ಮ ಚಿಂತೆ ಭಾರಗಳು ಎಷ್ಟೇ ಇದ್ದರೂ ಆತನಿಗೆ ಒಪ್ಪಿಸಿ ಬಿಟ್ಟು ಆತನ ಮಹಿಮೆಯ ಅದ್ಭುತ ಕಾರ್ಯಗಳನ್ನು ಅನುಭವಿಸುತ್ತಾ ಸಂತೋಷವುಳ್ಳವರಾಗಿದ್ದೀರಿ. ಕ್ರಿಸ್ತನು ಹೇಳುವುದೇನೆಂದರೆ, ಲೂಕನು 21:17ರಲ್ಲಿ, ಇದಲ್ಲದೆ ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲರೂ ಹಗೆ ಮಾಡುವರು, ಆದರೂ ನಿಮ್ಮದೊಂದು ತಲೆ ಕೂದಲು ಆದರೂ ನಾಶವಾಗುವುದಿಲ್ಲ. ಆಮೇನ್.